Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತಾ ಕೆಎಸ್. ಮುದ್ದೇಬಿಹಾಳ ತಾಲೂಕಿನ ಆಲಮಟ್ಟಿ ಜಲಾಶಯಕ್ಕೆ ನಮ್ಮ ಭಾಗದ ಸಾವಿರಾರು ರೈತರು ಲಕ್ಷಾಂತರ ಎಕರೆ ಜಮೀನು ಕಳೆದುಕೊಂಡದ್ದು, ಜಲಾಶಯವನ್ನ ಐನೂರ ಇಪ್ಪತ್ನಾಲ್ಕು ಮೀಟರ್ ಹೆಚ್ಚಳ ಮಾಡುವುದರಿಂದ ಜಿಲ್ಲೆಯ ಶೇಕಡ ಅರವತ್ನಾಲ್ಕರಷ್ಟು ಭೂಮಿ ನೀರಾವರಿಗೆ ಒಳಪಡುತ್ತದೆ. ಆದರೆ ಇದಕ್ಕೆ ಪಕ್ಷಾತೀತವಾದ ಹೋರಾಟ ಅಗತ್ಯವಾಗಿದೆ ಎಂದು ಶಾಸಕ ಸಿಎಸ್ ನಾಡಗೌಡ ಹೇಳಿದರು.
ಇದು ಸರಿಯಾದಲ್ಲ. ಒಂದು ಕಡೆ ನಾವು ಅಖಂಡ ಕರ್ನಾಟಕ ಒಂದಾಗಬೇಕು, ನಾವು ಇನ್ನೂ ಹೆಚ್ಚು ನಮ್ಮ ಕರ್ನಾಟಕ ಇವತ್ತು ಗೋವಾದಲ್ಲಿ ನಮ್ಮ ಸಿದ್ದಣ್ಣ ಮೇಟಿಯವರ ಅಧ್ಯಕ್ಷರಿದ್ದಾರೆ, ಕನ್ನಡ ಪರಿಷತ್ತಿನ ಅಧ್ಯಕ್ಷರಲ್ಲಿ ಯಾರಿದಾರು ಅಂದ್ರೆ ನಮ್ಮ ಸಿದ್ದಣ್ಣ ಮೇಟಿಯವರು. ನಾವೆಲ್ಲ ಅಲ್ಲಲ್ಲಿ ಏನಪ್ಪಾ ಅಂದ್ರೆ ಸಂಘಟನೆಗಳನ್ನ ಮಾಡಿ ನಮ್ಮ ಕನ್ನಡ ಭಾಷೆಗೆ ಹೆಚ್ಚು ಗೌರವ ಬರಲಿ, ಹೆಚ್ಚು ನಮ್ಮ ಕನ್ನಡದ ಜನರಿಗೆ ರಕ್ಷಣೆ ಸಿಗಲಿ ಅಂತ ಒಂದು ಕಡೆ ಹೇಳೋದಾದ್ರೆ, ಇನ್ನೊಂದು ಕಡೆ ಇಬ್ಬಾಗ ಆಗುವಂತ ಮಾತನ್ನ ಆಡ್ತೀವಲ್ಲ, ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಎಷ್ಟರ ಮಟ್ಟಿಗೆ ಇದು ಸರಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಕರ್ನಾಟಕದಲ್ಲಿ ಇವತ್ತು ವಲಸೆಗಾರರು ಹೆಚ್ಚಾಗಿದ್ದಾರೆ. ಬೆಂಗಳೂರಲ್ಲಿ ಇವತ್ತು ನಾವು ಹೋದ್ರೆ, ನಾನು ಅಭಿನಂದಿಸ್ತೇನೆ ಈ ಕನ್ನಡ ಸಂಘಗಳ ಹೋರಾಟ ಸಮಿತಿಗಳೇನದಾವ ಯಾವ ಇರ್ಬೋದು, ಅವ್ರಿಗೆ ನಾನು ಅಭಿನಂದಿಸ್ತೇನೆ. ಅವ್ರು ಇದ್ದಿದ್ದಕ್ಕೋಸ್ಕರನೇ ಬೆಂಗಳೂರಿನಲ್ಲಿ ಒಂದ್ ಸ್ವಲ್ಪ ಕನ್ನಡ ಬಗ್ಗೆ ಚುರುಕಿದೆ, ಸ್ವಲ್ಪ ಕನ್ನಡ ಬಗ್ಗೆ ಎಲ್ಲರೂ ಗೌರವಿಸ್ತಾರೆ ಅಂತ ನಾ ತಿಳ್ಕೊಂಡಿದ್ದೇನೆ. ಇಲ್ಲಿಕಂದ್ರೆ ಎಲ್ಲ ಕೂಡ ಇವತ್ತು ತಮಿಳು ತೆಲುಗಾಗಿ ಹೋಗ್ಬಿಡ್ತಿತ್ತು. ತಮಿಳು, ತೆಲುಗು ಇತರೆ ಭಾಷೆಗಳೇ ಅಲ್ಲಿ. ಬೆಂಗಳೂರಿನಲ್ಲಿ ಕನ್ನಡ ಕೆಲವು ಏರಿಯಾಗಳಿಗೆ ನೀವು ಹೋಗ್ಬಿಟ್ರೆ, ಕೆಲವು ಕಡೆ ಹೋಗ್ಬಿಟ್ರೆ ನಿಮ್ಗೆ ಕನ್ನಡ ಮಾತಾಡೋರು ಸಿಗೋದಿಲ್ಲ. ಎಲ್ಲ ವಲಸೆಗಾರರು ಹೆಚ್ಚಾಗ್ಬಿಟ್ಟಿದ್ದಾರೆ. ಇವತ್ತು ಬೆಂಗಳೂರಿನ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಯಾರ ಕೈಯಾಗಾರ ಸಿಕ್ಕೊಂಡಿದೆಯಪ್ಪ ಅಂತಂದ್ರೆ ಅದು ಆಂಧ್ರದವ್ರ ಕೈಯಾಗ ಸಿಕ್ಕೊಂಡ್ಬಿದ್ದಿದೆ, ತಮಿಳ್ನಾಡವ್ರ ಕೈಯಾಗ ಸಿಕ್ಕೊಂಡ್ ಕೂತಿದೆ. ನಮ್ಮ ಕರ್ನಾಟಕದವ್ರು ಕೇವಲ ಬಟ್ ಮೇಲೆ ಎಣಸೋಷ್ಟು ಜನ ಇರ್ಬೇಕು, ಉಳಿದವರೆಲ್ಲ ಹೊರಗಿನವರೇ. ನಮ್ಮ ಮುಖ್ಯವಾಗಿರ್ತಕ್ಕಂಥ ಆರ್ಥಿಕ ಭದ್ರತೆ ತರುವಂತ ಏನು ವ್ಯವಹಾರಗಳದಾವು ಅವು ಎಲ್ಲ ಕೂಡ ನಮ್ಮ ಕರ್ನಾಟಕದವ್ರ ಕೈಯಲ್ಲಿ ಇರೋದು ಎಷ್ಟಪ್ಪ ಅಂದ್ರೆ ಹಾರ್ಡ್ಲಿ ಟ್ವೆಂಟಿ ಪರ್ಸೆಂಟ್ ಅದಾವ. ಎಂಬತ್ತು ಪೈಸಾ ಹೊರಗಿನವ್ರ ಕೈಯಾಗಿರೋದು.
ಇದು ಯಾಕಾಗತ್ತಪ್ಪ ಅಂದ್ರೆ ನಮ್ಮಲ್ಲಿ ಒಮ್ಮೆ ಇಂಥ ಪ್ರಸಂಗಗಳು ಬರ್ತಾವಲ್ಲ.
ಪಟ್ಟಣದಲ್ಲಿ ತಾಲೂಕು ಆಡಳಿತದಿಂದ ಶನಿವಾರ ಹಮ್ಮಿಕೊಂಡಿದ್ದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಇಲ್ಲಿಯ ಸಂಸದರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ಆಲಮಟ್ಟಿ ಜಲಾಶಯದ ಎತ್ತರದ ಹೆಚ್ಚಳಕ್ಕೆ ಬೇಕಾಗಿರುವ ಅಧಿಸೂಚನೆಯನ್ನ ಪಾಸು ಮಾಡಿಸಬೇಕು. ಪ್ರಧಾನಿ ಮೋದಿಯವರ ಎದುರಿಗೆ ಸಂಸದರು ರಾಜ್ಯಕ್ಕಾದ ಅನ್ಯಾಯದ ಬಗ್ಗೆ ಮಾತನಾಡಬೇಕು ಎಂದರು.
ಸರ್ವ ಶಿಕ್ಷಣ ಅಭಿಯಾನ ನಿಂತ್ಬಿಡ್ತು, ಕ್ಲೋಸ್ ಮಾಡಿದ್ರು ಕೇಂದ್ರ ಸರ್ಕಾರ, ಸರ್ವ ಶಿಕ್ಷಣ ಅಭಿಯಾನ ನಿಲ್ಲಿಸ್ಬಿಟ್ರು. ಹಣನೇ ಬರ್ತಾ ಇಲ್ಲ. ಎಷ್ಟು ವರ್ಷ ಆಯ್ತು? ಆರು ವರ್ಷ ಆಯ್ತಲ್ಲ, ಆರು ವರ್ಷ ಆಯ್ತು ನಿಲ್ಲಿಸಿ. ಸರ್ವ ಶಿಕ್ಷಣ ಅಭಿಯಾನಕ್ಕೆ ದುಡ್ಡೇ ಬರೋದಿಲ್ಲ. ಮ್ಯಾಲೆ ಎದಿ ಬಡ್ಕೊಂಡು ಬಡ್ಕೊಂಡು ಹೇಳ್ತೀವಿ, ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಹೇಳ್ತೀವಿ. ಶಾಲೆ ರಿಪೇರಿಗೆ ಮಾಡಕ್ ಆಗ್ತಾ ಇಲ್ಲ, ಮಕ್ಕಳಿಗೆ ಕುಂದ್ರಾಕ್ ಜಾಗ ನಮಗ್ ಕೊಡಕ್ ಆಗ್ತಾ ಇಲ್ಲ. ಮತ್ ನಾವ್ ಏನ್ ಘೋಷಣೆ ಹಾಕುವುದು? ಏನ್ ಘೋಷಣೆ ಹಾಕ್ತಾರೆ? ಬಟ್ ಮಾಡಿದ್ರೆ ಕರ್ನಾಟಕ ಸರ್ಕಾರ ಇದೆ ಅಲ್ಲಿ ಮಾಡ್ರಿ ಅಂತ. ಆಯ್ತಪ್ಪ, ಕರ್ನಾಟಕ ಸರ್ಕಾರ ಈಗ ಕಾಂಗ್ರೆಸ್ ಇದ್ದಿದೆ, ಹಿಂದೆ ಬಿಜೆಪಿ ಇತ್ತಲ್ಲ, ಅವಾಗ ಯಾಕೆ ಆಗ್ಲಿಲ್ಲ ಹಂಗಾರೆ? ಸಂಪನ್ಮೂಲದ ಕೊರತೆ ನಮ್ಮನ್ನ ಕಾಡ್ತವೆ. ಅದಕ್ಕೆ ರಾಜ್ಯ ಸರ್ಕಾರದ ಜೊತೆ ಕೇಂದ್ರ ಸರ್ಕಾರ ಕೈಗೂಡಿಸ್ಬೇಕಾಗ್ತದೆ. ಅಂದಾಗ ಮಾತ್ರ ನಮ್ಮ ಕರ್ನಾಟಕದ ಇವತ್ತು ನಿಜವಾಗಿಯೂ ಕೇಂದ್ರ ಸರ್ಕಾರದಲ್ಲಿ ಇವತ್ತು ಕರ್ನಾಟಕ ರಾಜ್ಯೋತ್ಸವಕ್ಕೆ ಕರ್ನಾಟಕದ ಬಗ್ಗೆ ಕಾಳಜಿ ಇದ್ರೆ, ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಕಾಳಜಿ ಇದ್ರೆ, ಕರ್ನಾಟಕಕ್ಕೆ ತಾರತಮ್ಯ ಆಗ್ಬಾರ್ದು ಅನ್ನುವಂಥ ಕೂಗು ನಮ್ಮ ಎಲ್ಲರೂ ಪಕ್ಷಾತೀತವಾಗಿ ಮಾಡುವಂತಹದ್ದಕ್ಕೆ ನಾವೆಲ್ಲರೂ ಮುಂದಾಗ್ಬೇಕು ಅನ್ನುವಂಥ ಕರೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇನೆ. ಅಂದಾಗ ಮಾತ್ರ ನಿಜವಾಗಿ ನಾವು ಕರ್ನಾಟಕ ರಾಜ್ಯದ ಇವತ್ತು ಮಾಡುವಂತ ಈ ಒಂದು ಉತ್ಸಾಹವನ್ನ ಅದು ಅರ್ಥಪೂರ್ಣ ಆಗುತ್ತೆ. ರಾಜ್ಯ ತಮ್ಮ ಮೂಲೆ ಮೂಲೆಯಲ್ಲೂ ಕೂಡ ಮಾಡುವಂಥದ್ದಕ್ಕೆ ಅರ್ಥಪೂರ್ಣವಾಗಿರ್ತಕ್ಕಂಥದ್ದಾಗತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ವ್ಯವಸ್ಥೆ ಕರ್ನಾಟಕ ರಾಜ್ಯಕ್ಕೆ ಯಾವ ರೀತಿಯಾದಂತೂ ಅನ್ಯಾಯ ಮಾಡಿಲ್ಲ ಅಂತ ಹೇಳಿ ಆ ತಾಯಿ ಭುವನೇಶ್ವರ ಸಾಕ್ಷಿಯಾಗಿ ಮಾತುಗಳನ್ನು ಹೇಳ್ತೇನೆ. ನಾನು ತಾಯಿ ಭುವನೇಶ್ವರ ಸಾಕ್ಷಿಯಾಗಿ ಈ ಮಾತುಗಳನ್ನು ಹೇಳ್ತೇನೆ. ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ, ಅಭಿವೃದ್ಧಿ ಹೊಂದೋಣ, ನಾವು ನೀವು ಒಟ್ಟಾರೆ ಕರ್ನಾಟಕ ಕಟ್ಟುವಂತ ಕನಸನ್ನ ಕಾಣೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ.
ಬೇಟಿ ಬಚಾವೋ ಬೇಟಿ ಪಡಾವೋ ಎಂದು ಹೇಳುವ ಕೇಂದ್ರ ಸರ್ಕಾರ ಸರ್ವ ಶಿಕ್ಷಣ ಅಭಿಯಾನ ಯೋಜನೆಯನ್ನ ನಿಲ್ಲಿಸಿದೆ. ಶಾಲೆಗಳ ಕೊಠಡಿಗಳ ದುರಸ್ತಿಗೆ ಅನುದಾನವನ್ನು ಸ್ಥಗಿತಗೊಳಿಸಿದೆ. ಶಾಲೆಗಳ ನಿರ್ಮಾಣಕ್ಕೆ ಹಣ ಕೊಡದೆ ಬರೀ ಬಾಯಿ ಮಾತಿನ ಘೋಷಣೆಯಿಂದ ಪ್ರಯೋಜನವಾಗುವುದಿಲ್ಲ ಎಂದು ಹೇಳಿದರು. ತಹಸೀಲ್ದಾರ್ ಕೀರ್ತಿ ಚಾಲಕ್ ಧ್ವಜಾರೋಹಣ ಮಾಡಿ ಮಾತನಾಡಿ, ಅನ್ಯ ಭಾಷೆಯತ್ತ ಆಕರ್ಷಿತರಾಗದೆ ಕನ್ನಡ ಭಾಷೆಯ ಸಂಸ್ಕೃತಿ ಸಿರಿವಂತಿಕೆಯನ್ನ ಕಾಪಾಡಬೇಕು. ಮಕ್ಕಳಿಗೆ ಕನ್ನಡದಲ್ಲಿಯೇ ಮಾತನಾಡುವುದನ್ನು ರೂಢಿಸಿ ಎಂದರು. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್ ಉಪನ್ಯಾಸ ನೀಡಿದರು.
ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗಿನಾಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಪುರಸಭೆ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದಾರ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಅರವಿಂದ್ ಹೂಗಾರ್, ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ವೈಎಚ್ ವಿಜಯಕರ್, ಸಿಪಿಐ ಮೊಹಮ್ಮದ್ ಫಸೀವುದ್ದೀನ್, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಎಚ್ ಮುದ್ನೂರ್, ಕನ್ನಡಪರ ಸಂಘಟನೆಯ ಮುಖಂಡರಾದ ಮಂಜುನಾಥ್ ಕೊಪ್ಪ, ಪುಂಡಲೀಕ್ ಮುರಾಳ್, ಸಂಗಯ್ಯ ಸಾರಂಗಮಠ್, ಪುರಸಭೆ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಇದ್ದರು. ಸಂಗಮೇಶ್ ಶಿವಣಗಿ ಸಂಗಡಿಗರು ನಾಡಗೀತೆ ಹಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಸ್ವಾಗತಿಸಿದರು. ಜಿಎಚ್ ಚವ್ಹಾಣ್ ನಿರೂಪಿಸಿದರು. ಬಹುಮಾನ ವಿತರಣೆ. ರಾಜ್ಯೋತ್ಸವದ ಪ್ರಯುಕ್ತ ವಿವಿಧ ಶಾಲೆಗಳಿಂದ ಮಾಡಲಾಗಿದ್ದ ಛದ್ಮವೇಷಧಾರಿಗಳು ರೂಪಕಗಳಲ್ಲಿ ಜೆಸಿ ಶಾಲೆಯ ಒನಕೆ ಓಬವ್ವ ಪ್ರಥಮ, ಹುಲ್ಲೂರಿನ ಎಸ್ಎನ್ಡಿ ಪಬ್ಲಿಕ್ ಶಾಲೆಯ ಅಕ್ಕಮಹಾದೇವಿಗೆ ದ್ವಿತೀಯ, ಸರ್ಕಾರಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆಯ ಪುರಂದರದಾಸ ರೂಪಕ್ಕೆ ತೃತೀಯ ಬಹುಮಾನ ನೀಡಲಾಯಿತು. ಆರ್ಎಂಎಸ್ಸಿ ಶಾಲೆಯ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಗೀತೆಯ ಯೋಗ ಎಲ್ಲರ ಗಮನ ಸೆಳೆಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.